Sir, ನನ್ನ ಕೈ ಮೇಲೆ ಬಂದಿದ್ದೀರ, ಅವ್ರ ಯಾರು ತೆಗೀರಿ. ಹೇಳಿ ಸರ್.
ಕರ್ನಾಟಕ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅಂತ ಟ್ವೀಟ್ ಮಾಡಿದ್ದೆ. ನೀವೆಲ್ಲ ವಿವಿಧ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದೀರಿ. ನನ್ನ ಕಾವೇರಿ ಆರ್ತಿ, ನನ್ನ ಪ್ರಾರ್ಥನೆಗೆ ನ್ಯಾಯಾಲಯದಿಂದ ಆ ಕಾವೇರಿಗೆ ಒಂದು ಹೊಸ ರೂಪ ಬಂದಿದೆ.
ಅವ್ರನ್ನ ಸುಮ್ಮನೆ ಕೇಳಿ, ಅವ್ರನ್ನ ದರ್ಶು, ಅವ್ರನ್ನ ಸುಮ್ಮನೆ ಕೇಳು.
ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಕೋರ್ಟ್ ಹೇಳಿದೆ, ಇದು ನೀವೇ ತೆಗೆದುಕೊಳ್ಳಬೇಕಾದಂತ ತೀರ್ಮಾನ, ಟೆಕ್ನಿಕಲ್ ಮೇಕೆದಾಟು ಯೋಜನೆ ಅಡಿಯಲ್ಲಿ ನೀವೇ ತೀರ್ಮಾನ ಮಾಡಬೇಕು ಅಂತ ಹೇಳಿ ಈಗ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಈ ಶುಭ ಸಂದರ್ಭದಲ್ಲಿ ನಮ್ಮ ಕಾವೇರಿ ಆಸ್ತಿಗೆ ದೇವರು ನಮ್ಗೆ ಫಲ ಕೊಟ್ಟಿದ್ದಾನೆ ಅಂತ ಹೇಳಿ ನಾನು ನಿಮ್ಗೆ ಟ್ವೀಟ್ ಮಾಡ್ತೀನಿ. ಅದನ್ನ ಬೇರೆ ರೀತಿ ನೀವು ವ್ಯಾಖ್ಯಾನ ಮಾಡೋದು ಅರ್ಥ ಇಲ್ಲ, ಆದ್ರೂ ಚಿಂತೆ ಇಲ್ಲ. ಹಳ್ಳಿ ರೈತರ ಸುಗ್ಗಿ, ಅವರ ಬದುಕು ಯಾವಾಗಲೂ ಕೂಡ ತುಂಬ ತುಂಬ ಬದುಕಾಗ್ಲಿ ಅಂತ ಹೇಳಿ ನಾನು ಪಕ್ಷದ ಪರವಾಗಿ, ವೈಯಕ್ತಿಕವಾಗಿ, ಸರ್ಕಾರದ ಪರವಾಗಿ ತಮ್ಮ ಮುಖಾಂತರ ನಾನು ಶುಭ ಹಾರೈಸ್ತೇನೆ, ಪ್ರಾರ್ಥನೆ
ಸರ್, ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದ್ರಿ ಸರ್? ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದ್ರು.
ನಾನು ಬಂದಾಗೆಲ್ಲ ಪ್ರತಿ ಸತಿಗೂ ಭೇಟಿ ಮಾಡ್ಬೇಕಾದ್ರು ನನ್ನ ಡ್ಯೂಟಿ, ಅವ್ರನ್ನ ರಿಸೀವ್ ಮಾಡ್ಬೇಕಾದ ಡ್ಯೂಟಿ, ಎಲ್ಲ ಪ್ರೋಟೋಕಾಲ್ ಇದೆ. ಅದು ನಮ್ಮ ಡ್ಯೂಟಿ, ನಾವು ಮಾಡ್ಲೇಬೇಕು. ಏನಾಗ್ತದೆ, ವಿಶೇಷ ಏನಿಲ್ಲ.
ಸರ್, ರಾಹುಲ್ ಗಾಂಧಿ ಅವ್ರ ಜೊತೆ ಮೊನ್ನೆ ಚರ್ಚೆ ಮಾಡಿದ್ರಿ ಪ್ರತ್ಯೇಕವಾಗಿ, ಅದ್ರ ಬಗ್ಗೆ ಏನಾದ್ರು ಮಾತುಕತೆ
ಸರ್, ಹೈಕಮಾಂಡ್
ಅದೆಲ್ಲ ನಾನ್ ಡಿಸ್ಕ್ಲೋಸ್ ಮಾಡಕ್ ಆಗಲ್ಲ.
ಆಯ್ತಾ ಅಂತ?
ಈಗ ನಾ ಮಾತಾಡಿಲ್ಲ ಅಂತ ನಾನು ಹೇಳುದಿಲ್ಲ. ಅದು ನಮ್ಗ್ ಬಿಟ್ಟಿದ್ದು, ಅವ್ರು ಬಿಟ್ಟಿದ್ದು.
ಸರ್, ಕುಮಾರಸ್ವಾಮಿ ಅವರು
ರಾಹುಲ್ ಗಾಂಧಿ ಅವರು ಸರ್,
ನಾನ್ ನಾಳೆ ಹೋಗ್ತಾ ಇದ್ದೀನಿ.
ಸರ್, ಕುಮಾರಸ್ವಾಮಿ ಅವರು ರಾಜ್ಯ
ರಾಹುಲ್ ಗಾಂಧಿ ಅವರ ಭೇಟಿ ಬಳಿಕ
ರಾಹುಲ್ ಗಾಂಧಿ ಅವರ ಭೇಟಿಗೆ ಸಮಯ ಕೇಳಿದ್ರ ಸರ್ ಮತ್ತೆ?
ನಾಳೆ ನಾನು ಭೇಟಿ ಮಾಡ್ತಾ ಇದ್ದೀನಿ, ಎಲ್ಲ ಇರ್ತಾರೆ. ನಾಳೆ ನನ್ನ ಅಸ್ಸಾಂ ಮೀಟಿಂಗ್ ಇದೆ ಮಧ್ಯಾಹ್ನ, ನಾನು ಹೋಗ್ತಾ ಇದ್ದೀನಿ.
ಸರ್, ರಾಹುಲ್ ಗಾಂಧಿ ಭೇಟಿ ಬಳಿಕ ನಿಮ್ಮ ಬೆಂಬಲಿಗರು ಒಂದಷ್ಟು ಖುಷಿಯಾಗಿದ್ದಾರೆ ಸರ್. ಅದಕ್ಕಾಗಿ ಏನ್ ಸಂದೇಶ ಕೊಟ್ರಿ ಅನ್ನೋ ಒಂದು ಚರ್ಚೆಗಳು ಕೂಡ ಶುರುವಾಗಿದೆ.
ನನಗೆ ಗೊತ್ತಿಲ್ಲಪ್ಪ ಅಂತಾರೆ. ರಾಹುಲ್ ಗಾಂಧಿ ಭೇಟಿ ಹೊಸ್ತೇನಲ್ಲ ರೀ, ಯಾರು ಹೇಳಿದ್ ನನ್ಗೆ ಅರ್ಥ ಏನ? ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರುಗಳನ್ನ ಭೇಟಿ ಮಾಡಂತದ್ದು, ಪಕ್ಷದ ಅಧ್ಯಕ್ಷ ಭೇಟಿ ಮಾಡಂತದ್ದು, ಫೋನ್ ಮಾತಾಡೋದು, ಅವೆಲ್ಲ ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಚರ್ಚೆ ಮಾಡೋದಂತದ್ದು ಮತ್ತೊಂದೇನಲ್ಲ.
ಸರ್, ತಮ್ಮ ಹಿತೈಷಿಗಳು ಬೆಂಬಲಿಗರ ಬಯಕೆಯನ್ನ ರಾಹುಲ್ ಗಾಂಧಿ ಅವ್ರ ಮುಂದೆ ಇಡ್ತೀರಾ ಸರ್?
ನೀವು ನಿಮ್ದು ಬೈಕೇನು ನನಗೆ.
ಸರ್, ಕುಮಾರಸ್ವಾಮಿ ಅವರು ರಾಜ್ಯ
Sir, sir, Kumaraswamy sir.